ಮುಂಡರಗಿ ಪಟ್ಟಣದ ಅನ್ನದಾನೀಶ್ವರ ವಿದ್ಯಾಸಮಿತಿಯ ಶತಮಾನೋತ್ಸವ ಸಂಭ್ರಮ. ಶತಮಾನೋತ್ಸವ ಹಿನ್ನೆಲೆ ನೂತನ ಕಾಲೇಜು ಕಟ್ಟಡ ಉದ್ಘಾಟನೆ, ದಾನಿಗಳು ಸಾಧಕರಿಗೆ ಸನ್ಮಾನ, ಸಂಸ್ಕರಣಾ ಗ್ರಂಥ ಬಿಡುಗಡೆ, ಗಣ್ಯರ ಭಾಗಿ. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣವು ಪ್ರತಿಷ್ಠಿತ ಅನ್ನದಾನೀಶ್ವರ ವಿದ್ಯಾಸಮಿತಿಯ ಶತಮಾನೋತ್ಸವ ಸಂಭ್ರಮಕ್ಕೆ ಭವ್ಯವಾಗಿ ಸಾಕ್ಷಿಯಾಯಿತು. ಶೈಕ್ಷಣಿಕ, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಕಾರ್ಯಕ್ರಮಗಳೊಂದಿಗೆ ಶತಮಾನೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಶತಮಾನೋತ್ಸವದ ಅಂಗವಾಗಿ ಕಾಲೇಜಿನ ನೂತನ ಕಟ್ಟಡವನ್ನು ಅಧಿಕೃತವಾಗಿ ಉದ್ಘಾಟನೆ ಮಾಡಲಾಯಿತು. ಜೊತೆಗೆ ಸಂಸ್ಥೆಯ ಬೆಳವಣಿಗೆಗೆ ಕೊಡುಗೆ ನೀಡಿದ ದಾನಿಗಳು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ನೆರವೇರಿಸಲಾಯಿತು. ಈ ಸಂದರ್ಭ ಸಂಸ್ಥೆಯ ಇತಿಹಾಸವನ್ನು ಒಳಗೊಂಡ ಸಂಸ್ಕರಣಾ ಗ್ರಂಥವನ್ನು ಬಿಡುಗಡೆ ಮಾಡಲಾಯಿತು. ಸಮಾರಂಭದಲ್ಲಿ ಸಭಾಪತಿ ಬಸವರಾಜ್ ಹೊರಟ್ಟಿ, ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್, ಮಾಜಿ ಸಚಿವರಾದ ಎಸ್ಎಸ್ ಪಾಟೀಲ್, ಕೆವಿ ಹಂಚಿನಾಳ ಸೇರಿದಂತೆ ಅನೇಕ ಜನಪ್ರತಿನಿಧಿಗಳು ಭಾಗವಹಿಸಿ ಅನ್ನದಾನೇಶ್ವರ ವಿದ್ಯಾಸಮಿತಿಯ ಶೈಕ್ಷಣಿಕ ಸೇವೆಯನ್ನು ಶ್ಲಾಘಿಸಿದರು. ಇದೇ ವೇಳೆ ಶ್ರೀಮಠದ ನಾಡೋಜ ಡಾಕ್ಟರ್ ಅನ್ನದಾನೀಶ್ವರ ಮಹಾಸ್ವಾಮೀಜಿ ಸಮಾರಂಭದ ಸಾನ್ನಿಧ್ಯ ವಹಿಸಿದ್ದರು. ಉತ್ತರಾಧಿಕಾರಿಗಳಾದ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿ ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಿತು. ಈ ವೇಳೆ ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರು, ಹಳೆಯ ವಿದ್ಯಾರ್ಥಿಗಳು ಹಾಗೂ ಅಪಾರ ಸಂಖ್ಯೆಯ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಶತಮಾನೋತ್ಸವದ ಮತ್ತೊಂದು ಪ್ರಮುಖ ಘಟ್ಟವಾಗಿ ನೂತನ ಪದವಿ ಕಾಲೇಜು ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಮುಂದಿನ ಪೀಳಿಗೆಗೆ ಗುಣಮಟ್ಟದ ಶಿಕ್ಷಣ ನೀಡುವ ಸಂಕಲ್ಪದೊಂದಿಗೆ ಸಂಸ್ಥೆ ಹೊಸ ಹಾದಿಯತ್ತ ಸಾಗುತ್ತಿರುವುದಾಗಿ ಆಡಳಿತ ಮಂಡಳಿ ತಿಳಿಸಿತು. ಒಟ್ಟಿನಲ್ಲಿ ಅನ್ನದಾನೀಶ್ವರ ವಿದ್ಯಾಸಮಿತಿಯ ಶತಮಾನೋತ್ಸವ ಸಂಭ್ರಮವು ಮುಂಡರಗಿ ಪಟ್ಟಣಕ್ಕೆ ಶೈಕ್ಷಣಿಕ ಹೆಮ್ಮೆ ಮತ್ತು ಐತಿಹಾಸಿಕ ಕ್ಷಣಗಳನ್ನು ತಂದೊಡ್ಡಿದೆ. ವರದಿ ಅರ್ಜುನ್ ಹೊಸಮನಿ, NKS TV4, Mundargi.
ಈ ಎಲ್ಲ ಊರುಗಳಲ್ಲಿನೂ ಕೂಡ ಅನೇಕ ಪ್ರಯತ್ನ ಮಾಡಿ ಕಟ್ಟಡಗಳನ್ನು ಮಾಡೋದ್ರ ಜೊತೆಗೆ ಇವತ್ತು ಇಂಥ ಒಂದು ಭವ್ಯವಾದಂತಹ ಕಟ್ಟಡ ಇದು ಕೇಳಿದ್ರೆ 5-6 ಕೋಟಿ ರೂಪಾಯಿ ಇದಕ್ಕೆ ಸಲ್ಲಿದೆ ಅನ್ನುವಂಥ ಮಾತನ್ನು ಹೇಳಿದಾಗ ಇವತ್ತು ಇಲ್ಲೇ ನಮ್ಮ ಕುಂತಿದ್ದಾರೆ ಶೆಟ್ರು ಸಾಹೇಬ್ ಇಂಜಿನಿಯರು, ಅವರೆಲ್ಲ ನಕಾಶೆ ಹಾಕಿಕೊಟ್ರು. ಅದು ವರ್ಷಕ್ಕೊಂದೊಳಗೆ ನಡೆಸಬೇಕಾದ್ರೆ ಅದರ ವ್ಯವಸ್ಥೆ, ಹಣಕಾಸಿನ ವ್ಯವಸ್ಥೆ ನಮ್ಮ ಜವಳಿಯವರು ಭಾಳ ಸರಳವಾಗಿ ಹೇಳಿದರು. ಅವರು ಇವರ ಕೊಟ್ರಂತ ಎಲ್ಲರೂ ಕೊಟ್ಟವ್ರು ಎಷ್ಟು ಮಂದಿ ಅಂದ್ರೆ ಒಂದು 48 ಮಂದಿ ಮಾತ್ರ ಒಂದೊಂದು ಲಕ್ಷ ರೂಪಾಯಿ ಕೊಟ್ಟಾರೆ. ಕಿರ್ಲೋಸ್ಕರ್ ಕಂಪ್ನಿಯವರು, ಬೇವನಹಳ್ಳಿ ಕಿರ್ಲೋಸ್ ಕಂಪ್ನಿಯವರು ಮಾತ್ರ ಅವರು ವರ್ಷಾನು ಕೊಡ್ತಾ ಬಂದು ಈ ಸಲನೂ ಕೂಡ ಅವ್ರಿಗಾಗಲೇ ಕೊಟ್ಟಿದ್ದಾರೆ. ಮತ್ತು ಡೆಸ್ಕ್ 100 ಡೆಸ್ಕ್ಗಳನ್ನು ಕೂಡ ಅದಕ್ಕೆ ಮಾಡಿಸಿಕೊಟ್ಟಿದ್ದಾರೆ. ಹಾಗೆ ಇವತ್ತ ಬೇರೆ ಬೇರೆ ರೀತಿಯಲ್ಲಿ 2 ಲಕ್ಷ ಕೊಟ್ಟಿರ್ಬೋದು, 3 ಲಕ್ಷ ಕೊಟ್ಟಿರ್ಬೇಕು. ಇದಕ್ಕಿಂತ ಹೆಚ್ಚು ಯಾರು ಕೂಡ ಸಂಸ್ಥೆಯವರು ಕೊಟ್ಟಿಲ್ಲ. ಇವತ್ತು ನಮ್ಮ ಶಾಲೆ ಶಿಕ್ಷಕರು ಕೂಡ ಅವರು ತಮ್ಮ ತಮ್ಮ ಒಂದೊಂದು ತಿಂಗಳ ಪಗಾರ ಕೊಟ್ಟರು. ಹೀಗೆ ಅದು ಆದರೂ ಕೂಡ ಎಷ್ಟು ಹಣ ಅದಕ್ಕೆ ಸಾಧ್ಯ ಆಗ್ತದೆ. ಅವನು 1-1.5 ಕೋಟಿ ಒಳಗೆ ಆಗಿರಬೇಕು. ಆದ್ರೆ ಉಳಿದೆಲ್ಲ ಹಣವನ್ನು ಕೂಡಿಸುವಂಥ ಕೆಲಸ ನಮ್ಮ ಮಠದಲ್ಲಿ ಸಂಸ್ಥೆಯಲ್ಲಿ ಓದದೇ ಇರ್ತಕ್ಕಂಥ ಭಕ್ತರು ಕೂಡ ಈ ಸಂಸ್ಥೆಗೆ ಕೊಡ ಮಾಡಿದ್ದಾರೆ. ನಮ್ಮ ವೆಂಕಣ್ಣವ್ರು ಬಂದಿದ್ದಾರೆ, ನಮ್ಮ ಸಿದ್ದಣ್ಣ ಬಂದಿದ್ದಾರೆ, ಯರಾಸಿ ಬಂಧುಗಳು, ಅವರ ಮಕ್ಕಳು, ಅವರು ನಮ್ಮಲ್ಲಿ ಓದದಿದ್ದರೂ ಕೂಡ ಮಠದ ಮೇಲಿನ ಅಭಿಮಾನ, ಭಕ್ತಿಯ ವಿಶ್ವಾಸದಿಂದ ಅವರು ಕೂಡ ಹೇಳಿದ ಕ್ಷಣ ಒಂದೊಂದು ಲಕ್ಷ ರೂಪಾಯಿಗಳನ್ನು ಕಳಿಸ್ಕೊಟ್ರು, ಇದು ಮಾಡಿದರು. ಇಂಥ ಒಂದು ರೀತಿಯೊಳಗೆ ಈ ಕಟ್ಟಡ ನಿರ್ಮಾಣ ಆಗ್ಬೇಕಾದ್ರೆ ಅದೆಷ್ಟು ತೊಂದರೆ, ಶ್ರಮವಹಿಸಿ ಬಹಳಷ್ಟು ಈ ಕೆಲಸವನ್ನು ನಮ್ಮ ಗುಡದಪ್ಪನವರು ಪ್ರದೀಪ್ ಗೌಡ ನಿಂತ್ಕೊಂಡು ಕೆಲಸ ಮಾಡಿಸಿದ. ಅದನ್ನು ಮಾಡಿದಂಥವನು ನಮ್ಮ ಸಂತೋಷ್ ನಾಯಕ ಅಂತಕ್ಕಂಥ ಕೊಪ್ಪಳದ ಒಬ್ಬ ಕಾಂಟ್ರಾಕ್ಟರ್ ಅದನ್ನು ವಹಿಸಿಕೊಂಡು ಅದನ್ನು ಮಾಡಿದರು. ಮುಂಡ್ರಿಗೊಳಗೆ.
ಈ ರೀತಿಯಾಗಿ ನಡೆದು ಬಂದಂತ ಒಂದು ಸಂಸ್ಥೆ. ಪೂಜ್ಯ ಗುರುಗಳು ಹೇಳ್ತಾ ಇದ್ರು, ಅನುದಾನಿತ ಒಂದು ಸಂಸ್ಥೆಗಳಲ್ಲಿ ಖಾಲಿಯಾಗಿರ್ತಕ್ಕಂಥ ಹುದ್ದೆಗಳನ್ನ ತುಂಬಿಸ್ತಕ್ಕಂಥ ಕೆಲಸ ಆಗ್ಬೇಕು, ಇಲ್ಲ ಅಂದ್ರೆ ಗುಣಮಟ್ಟದ ಶಿಕ್ಷಣವನ್ನ ಕೊಡುವಂತ ಸಂದರ್ಭದಲ್ಲಿ ಆ ಒಂದು ಕಾಯಕಲ್ಪದಲ್ಲಿ ನಮಗೆ ಹೆಚ್ಚಿನ ಹೊರೆ ಆಗ್ತಾ ಇದೆ ಪ್ರತಿ ತಿಂಗಳು ಅಂತಕ್ಕಂಥ ಮಾತನ್ನ ಪರಮ ಪೂಜ್ಯರು ತಮ್ಮ ಮುಂದೆ ಹೇಳಿರ್ತಕ್ಕಂಥ ವಿಚಾರ ನಾನು ಗಮನಿಸಿದ್ದೇನೆ. ತಮಗೆ ಗೊತ್ತಿದೆ, ಹಿಂದೆ ನಮ್ಮ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಹಿಂದಿನ ಆಡಳಿತಾವಧಿಯಲ್ಲಿ 2015ರವರೆಗೂ ಖಾಲಿಯಾಗಿರ್ತಕ್ಕಂಥ ಬೋಧಕ ಹುದ್ದೆಗಳನ್ನ ಅನುದಾನಿತ ಪದವಿ ಕಾಲೇಜುಗಳ
ಇರ್ಲಿಲ್ಲ ಅಂದ್ರೆ ನೀವೇನ್ ಗಳೆ ಹೊಡ್ಯಾಕ ಹೋಗ್ತಿದ್ರು ಅಥವಾ ಏನ್ ಮಾಡಕ್ ಹೋಗ್ತಿದ್ರು, ಎಲ್ಲಿ ಹೋಗ್ತಿದ್ರು ನನಗಂತೂ ಗೊತ್ತಿಲ್ಲ. ಒಟ್ಟಾರೆ ಆ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಕ್ಕೆ ನೀವೆಲ್ಲ ಶಿಕ್ಷಣ ಪಡೆದಿರಿ. ಶಿಕ್ಷಣ ಪಡೆದು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಬೇರೆ ಬೇರೆ ದೇಶದಲ್ಲಿ ಇಲ್ಲೆಲ್ಲ ಕಲ್ತಂಥವ್ರು ಶಿಕ್ಷಣವನ್ನು ಮುಗಿಸಿ ಹುದ್ದೆಗಳಲ್ಲಿ ಕೆಲಸವನ್ನು ಮಾಡ್ತಿರ್ತಾರೆ. ಇದು ಇವತ್ತ ಕರ್ನಾಟಕಕ್ಕೆ ಕೊಟ್ಟಂತ ದೊಡ್ಡ ಕೊಡುಗೆ. ಮುಂಡರಗಿ ಅಂದ್ರೆ ಅತಿ ಕೊನೆ ಭಾಗ ಇದು, ಹಿಂದುಳಿದ ಭಾಗ ಅಂತ ಹಗಲೆಲ್ಲ ಹಗಲೆಲ್ಲ ಹೇಳ್ತಾರ. ಅವತ್ತು ಹೇಳ್ತಿದ್ರು, ಈಗ ಅದು ಕಡಿಮೆ ಮಾಡ್ಕೊಂಡಿಲ್ಲ. ಹೆಂಗಂದ್ರೆ ಈಗ ಇದು ಒಂದು ಹಂಗ ಮಾತು ನೆನಪಾತ್ ನನಗೆ. ನಾವು ಮಗಳು ಹುಟ್ಟುತ್ತಾಳ, ಮಗಳು ಹುಟ್ಟಿದ ಕೂಡಲೇ ಆಕಿ ಬೇಬಿ ಬೇಬಿ ಅಂತೀವಿ. ಆಕಿ ಮೊಮ್ಮಕ್ಕಳಾದ್ರೂ ಬೇಬಿನ ಅಂತಿದ್ವಿ ನಾವು, ಮನೆಯಾಗ ಕರೆ ಬೇಬಿನ ಅಂತ ಕರಿತೀವಿ ಆಕಿಗೆ. ಹಂಗ ಮುಂಡರಗಿ ಇವತ್ತೆಲ್ಲಾ ದೃಷ್ಟಿಯಿಂದ ಮುಂದೆ ಬಂದು ಬೆಳೆದು ಎಲ್ಲ ನೀರಾವರಿ ಆಗೈತಿ, ಎಲ್ಲ ಸೌಲಭ್ಯಗಳು ಆದ್ರೂ ಸಹಿತ ಇನ್ನು ಮುಂಡರಗಿ ಹಿಂದುಳಿದ ಪ್ರದೇಶ ಅನ್ನುವಂಥ ಹೆಸರನ್ನ.